ಇಲ್ಲ.
ಮಾವ ಎರಡು ಎಳ್ನೀರು ಕುಡ್ದಾನ, ಗಟ್ಟಿ ಅದಾನ. ತಂಗಿ, ಮಾವನ ಹೆಸರೇನು?
ದೇವರಾಜ್.
ದೇವರಾಜ್. ಆ ತಂಗಿನೂ ಗಟ್ಟಿ ಆದ್ ನಮ್ಮ ಕಡೆ. ಎರಡನೇ ಮಾವ. ಮಾವ, ತಂಗಿ ಹೆಸರೇನು?
ಪವಿತ್ರ. ಪವಿತ್ರ.
ತಂಗಿ, ಮಾವನ ಹೆಸರೇನು?
ಶ್ರವಣ್ ಕುಮಾರ್.
ಎರಡು ತಂಗಿ ಗಟ್ಟಿ ಅದಾವ ನಮ್ಮ. ಇಷ್ಟಿದ್ರೆ ಸಾಕು, ಪವರ್ಫುಲ್ ಇರ್ತದೆ. ಮಾವ, ಫಸ್ಟ್ ಫಸ್ಟ್ ನಮ್ಮ ಅಕ್ಕನ ಎಲ್ಲಿ ನೋಡಿ?
ಗುಡ್ರ ಗುಡೂರ.
ಗುಡೂರಾಗ. ನಮ್ಮ ಮನ್ಯಾಗ, ನಮ್ಮ ಮನ್ಯಾಗ. ತಂಗಿ, ಕರೆಕ್ಟ್ ಅಮ್ಮ?
ಹಾಂ ರೀ, ಹಾಂ ರೀ.
ಏನ ಹೇಳಿ ಒಂದ ಮಾತು ಹ್ಞೂ ರೀ. ಕಲಾಸ ಅಲ್ಲಿಗೆ. ಏ, ಮಾತಾಡ್ಕೆ ಬೇಡ್ರಿ, ಇನ್ನ ಮುಂದಕ್ಕೆ ಭಾಳ ಐತೆ, ಆಮೇಲೆ ಮಾತಾಡಕ್ಕಾಗಲ್ಲ, ಡೇಂಜರ್ ಅದ ಕ್ವಶನ್. ಮಾವ, ಫಸ್ಟ್ ಅಕ್ಕನ ಎಲ್ಲಿ ನೋಡಿ?
ಅವ್ರ ಊರಾಗ.
ಅದೇ ಯಾವ ಊರು?
ಪುಣ್ಯಗ್ರ.
ಓಕೆ. ತಂಗಿ, ಕರೆಕ್ಟ್ ಅಮ್ಮ? ಸರಿ, ಓಕೆ. ಮಾವ, ಫಸ್ಟ್ ನಮ್ಮ ಅಕ್ಕನ ನೋಡಕ್ ಹೋಗಿದ್ದೆಲ್ಲ? ಹಾ, ನಮ್ಮ ಅಕ್ಕನ ನೋಡಕ್ ಹೋದ ಯಾವ ಊರಂದಿಲ್ಲ?
ಗುಡೂರು.
ಕುಡಿಯಕ್ ತಿನ್ನಕ್ ಏನೇನ್ ಕೊಟ್ರು?
ಸೂಸಲ ಬಾಳೆಹಣ್ಣು.
ಮೂರ್ ಸಲ ಬಾಳೆಹಣ್ಣು, ಸೂಸಲ ಬಾಳೆಹಣ್ಣ ಮೂರ್ ಸಲ ಅಂದಂಗ ಆತ ಎದಿ ಟಪ್ ಅಂತ. ಹಾ, ಏನೇನ?
ಸೂಸಲ ಬಾಳೆಹಣ್ಣು ನೀರು.
ನೀರು ಕಾಲಿಗೆ ತೊಕ್ಕಣಕ ಏನು ಕುಡಿಯಕ?
ಖಾಲಿ ತಕೊಳಕ ಕುಡಿಯಾಕ.
ತಂಗಿ, ಕರೆಕ್ಟ್ ಅಮ್ಮ?
ಹಾಂ.
ಹ್ಞೂ ಅಣ್ಣ, ಕಲಾಸ. ಮಾವ, ಅಕ್ಕ ಏನ್ ತಡಿಯವ್ವ ಹೇಳ್ಕೊಡ್ತಿಲ್ಲ ತಾಯಿ, ಇನ್ನೂ ಕ್ವಶನ್ ಮುಂದಕ್ಕೆ ಡೇಂಜರ್ ಅದಾವ, ನೀವೇನ್ ಮಾತಾಡ್ಕೆ ಬರ್ರಿ. ಮಾವ, ಅಕ್ಕ ಏನೇನ್ ಕೊಟ್ರು?
ನಿಮ್ಮ ತಂಗಿನ ನಾನು ನೋಡಕ್ ಬಂದೆ.
ನಮ್ ತಂಗಿನೇ ನಿನ್ ನೋಡಕ್ ಬಂದ್ ಏನೇನ್ ಕೊಟ್ರಿ?
ಹಾ.
ಕುಡಿಯಕ್ ತಿನ್ನಕ್ ಏನೇನ್ ಕೊಟ್ರಿ?
ನೀರು ಇದು.
ಮೈಕ್ ಬಿಡ್ರಿ. ಹಾ, ಅಲ್ಲ, ಟೆನ್ಷನ್ ಮಾವಗ ಕಟ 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 ಕ್ವಶನ್ಗೆ ಟೆನ್ಷನ್ ಮಾವ. ಹಾ, ಅಕ್ಕ ಟೆನ್ಷನ್. ಹಾ, ಹೇಳು, ನೀ ಕೈ ಬಿಡು ಮಾರ್ರೆ, ಆರಾಮ್ ಮಾತಾಡು, ನಾ ಮೈಕ್ ಕೊಡು. ಹಾ.
ಹಲೋ.
ಹಾ.
ಪಂಕ ಇದು.
ತಡಿ ಸ್ವಲ್ಪ ಸ್ವಲ್ಪ. ಮಾವ ಟೆನ್ಷನ್ ಇದು ಬೇಕಾಗಿರೋದು, ಮಾವ ಟೆನ್ಷನ್ ಕೊಡೋದು. ಮಾವ ಕೂಲ್ ಕೂಲ್ ಆಗಿರು ಮಾವ, ಫುಲ್ ಕೂಲ್. ಇಷ್ಟು ಟೆನ್ಷನ್ ಸಾಕು ಮಾವು. ನಾವು ಮಾವ ಏನೇನು ಕೊಟ್ರು ಕುಡಿಯಕ್? ಏ, ಆರಾಮ್ ಕೂಲ್ ಇರು ಮಾವ. ಹಾ, ಹೇಳು. ಫಸ್ಟ್ ಕಾಲಿಗೆ ನೀರು ಕೊಟ್ರಿ, ಆಮೇಲೆ ಒಳಗೆ ಬಂದ್ರೆ
ಹಾ. ಹ್ಮ್. ಹಾ.
ಏನ್ ಮುಂದೆ ಹೇಳು ಮಾರ್ರೆ.
ಹೋದೆ, ಒಳಗೆ ಹೋದೆ, ನಾಷ್ಟ ಕೊಟ್ರ ತಿಂದೆ.
ಹಾ, ನಾಷ್ಟ ಕೊಟ್ರೆ.
ಹಾ.
ತಡಿ, ಮಾವ ಟೆನ್ಷನ್ ಆಗ್ಯಾನ, ಎರಡನೇ ಕ್ವಶನ್ ಡೇಂಜರ್ ಮಾಡ್ತೀನಿ ಸರ್. ಇಷ್ಟಕ್ಕೆ ಇಷ್ಟು ಟೆನ್ಷನ್ ಬಿತ್ತಾನ. ತಂಗಿ, ಕರೆಕ್ಟ್ ಅಮ್ಮ? ನೋಡಕ್ ಹೋದಾಗ ನೀವು ಹೋಗಿಲ್ಲಲ್ಲಮ್ಮ?
ಏನಣ್ಣ?
ನೋಡಕ್ ಹೋದಾಗ ನೀವು ಹೋಗಿಲ್ಲ?
ಹೋಗಿದ್ದೆ.
ನೀವು ಹೋಗಿದ್ದಮ್ಮ? ಹಾ, ಇರ್ರಿ. ಇನ್ಮೇಲೆ ಇನ್ನೂ ಡೇಂಜರ್ ಕ್ವಶನ್ ನೋಡ್ರಿ, ಈಗ ಹೆಂಗೈತೆ ಫಜೀತಿ ಮಾವಂದು. ಮಾವ, ಇವತ್ತುವರೆಗೆ ನಮ್ಮ ಅಕ್ಕ ಪರಿಚಯ ಆದಾಗಲಿಂದ ಇವತ್ತುವರೆಗೆ ಫಸ್ಟ್ ಫೋನ್ ನೀವು ಹೊಡೆದೆ ಅಕ್ಕ ಹೊಡೆದ?
ನಾನೇ ಹೊಡೆದ.
ಪಕ್ಕ? ಇರ್ರಿ ಇರ್ರಿ, ಆಮೇಲೆ ಮಾತಾಡಕ್ಕಾಗಲ್ಲ. ತಂಗಿ, ಕರೆಕ್ಟ್ ಅಮ್ಮ? ಹ್ಞೂ ಅಂತೋಡಿ.
ಹ್ಞೂ ಅಣ್ಣ.
ಹಾ, ಗೊತ್ತಾಗ್ಬಿಡುತ್ತೆ. ಮಾವ ಅಕ್ಕನೇ ಹೊಡೆದು ಹೊಡೆದು ಬಿಡ್ತಾರೆ. ಮಾವ, ಫಸ್ಟ್ ಫೋನ್ ಅಕ್ಕ ಮಾಡ್ಯಾಳ, ನೀ ಮಾಡಿ?
ನಿಮ್ಮ ಅಕ್ಕ ನಾ ಮಾಡ್ಯಾಳ.
ನಮ್ಮ ಅಕ್ಕ ಮಾಡ್ಯಾಳ? ಇರು ಇರು ಇರು.
ಯಾರು ಮಾಡ್ಯಾರಮ್ಮ?
ಅವನ ಮಾಡ.
ಹಾ, ಸುಮ್ ಸುಮ್ನೆ ಹೇಳ್ತಾನೆ ನಮ್ಮ ತಂಗಿ ಬಗ್ಗೆ. ನಾ ತಗ ಹೋಗೋದ್ರಾಗ ಮಾತಾಡ್ಕೊಂತ ಇಬ್ರು. ಈ ಹುಡುಗಿ ಇನ್ನ ಏನಿಲ್ಲ, ಹ್ಞೂ ಒಂದ ಮಾತು ಮುಗಿಸ್ಬಿಡ್ತಾಳ. ಮಾವ, ಫಸ್ಟ್ ಟೈಮ್ ಹೋದಾಗ ಎಲ್ಲ ತಿಂದ್ರಿ ಉಂಡ್ರಿ ಎಲ್ಲ ಆಯ್ತು. ಫಸ್ಟ್ ಮೆಸೇಜ್ ನೀನ್ ಹಾಕ್ಯ ನಮ್ಮ ಅಕ್ಕ ಹಾಕ್ಯಾಳ?
ಮೆಸೇಜ್ ಹಾಕಿಲ್ಲ, ಫೋನ್ ಅಷ್ಟ ಮಾಡಿದ್ವಿ.
ಫೋನ್ ಸಿಗೆ ಬಿದ್ದ, ಇನ್ಮೇಲೆ ಇನ್ನ ಡೇಂಜರ್. ಒಳ್ಳೇಟ ಹೇಳ್ಬಿಟ್ಟ ಫೋನ್ ಮಾಡಿನಂತ. ನೋಡ್ರಿ ಈಗ ತಂಗಿ ಕರೆಕ್ಟ್ ಅಮ್ಮ? ಹ್ಞೂ ಗೊತ್ತಾಗೈತೆ ತಂಗಿ ಅದು. ಮಾವ, ಮೆಸೇಜ್ ಹಾಕಿದ್ದೆ, ಫೋನ್ ಮಾಡಿದ್ದೆ?
ನಿಮ್ಮ ತಂಗಿನ ಮೆಸೇಜ್ ಮಾಡಿ.
ಏನಂತ ಮೆಸೇಜ್ ಮಾಡಿದೆ? ನೀ ಏನಂದೆ?
ಅಲ್ಲ.
ಅವ್ನ್ ಟೆನ್ಷನ್ ನೋಡ. ತಂಗಿ ಕರೆಕ್ಟ್ ಅಮ್ಮ?
ಕರೆಕ್ಟ್.
ಹಾ, ಇರ್ರಿ. ಈಗ ನೋಡ್ರಿ ಮಾವ, ತಂಗಿ ನೋಡಕ್ ಹೋಗಿದ್ದೆಲ್ಲ, ಸುಮ್ಕೆ ತಂಗಿ ನೋಡಕ್ ಹೋಗಿದ್ದೆಲ್ಲ, ಯಾವ ಕಲರ್ ಡ್ರೆಸ್ ಅಥವಾ ಸೀರೆ ಹಾಕೊಂಡಿದ್ವಿ? ಟೆನ್ಷನ್ ಬೆತ್ತ ಮಾವ.
ಸೀರೆ ಅಂತ ಕೇಳಿದ್ದಿಲ್ಲ.
ಹಾ, ಸೀರೆ ಡ್ರೆಸ್?
ಸೀರೆ ಊಟ.
ಸೀರೆ. ಯಾವ ಕಲರ್?
ಗುಲಾಬಿ.
ಗುಲಾಬಿ ಪಕ್ಕ.
ಪಕ್ಕ.
ನೀ ಹೇಳಿರ್ತಿ ಗುಲಾಬಿ ಊಟಕ್ಕೆ ನೋಡಕ್ ಬರ್ತಂತ.
ಇಲ್ಲ.
ಇರ್ಲಿ ಇರ್ಲಿ. ತಂಗಿ ಕರೆಕ್ಟ್ ಅಮ್ಮ? ಮಾವ ಯಾವ ಕಲರ್ ಹಾಕೊಂಡಿದ್ದ?
ವೈಟ್ ಅಲ್ಲ.
ಪುಣ್ಯ ಹೇಳಿದಾಳೆ ತಾಯಿ. ಹಾ ಮಾವ, ಅಕ್ಕ ಯಾವ ಕಲರ್ ಉಟ್ಕೊಂಡಿದ್ಲ ಡ್ರೆಸ್?
Pink sir.
ಸೀರೆ ಡ್ರೆಸ್?
ಸೀರೆ.
ಸೀರೆ. ನೀ ಟೆನ್ಷನ್ ಹಾಕ್ಬಿಡು ಮರೆ, ನನಗೆ ಟೆನ್ಷನ್ ಕೊಡ್ತೀನಿ, ನೀನು ಟೆನ್ಷನ್ ಹಾಕಿ. ಆ ತಂಗಿ, ಮಾವ ಯಾವ ಕಲರ್ ಹಾಕೊಂಡಿದ್ದಮ್ಮ?
Pink shirt.
ಪಕ್ಕ. ಪ್ಯಾಂಟ್ ಯಾವ ಕಲರ್?
ಬ್ಲ್ಯಾಕ್.
ರೈಟ್. ಮಾವ, ಫೋನ್ ನಂಬರ್ ಒಳಗ ನಿನ್ ಫೋನ್ಯಾಗ ಅಕ್ಕ ನಂಬರ್ ಏನ್ ಸೇವ್ ಮಾಡಿ?
ವೈಫ್.
ವೈಫ್. ನೋಡ, ಫೋನ್ ಚೆಕ್ ಮಾಡ್ತೀವಿ.
ಹಾಂ.
ತಂಗಿ, ನೀ ಏನ್ ಇದು ಮಾಡ್ಯಮ್ಮ, ಸೇವ್ ಮಾಡಿ?
ದೇವರಾಜ್ ಅಂತ.
ದೇವರಾಜ್ ಹೆಸರು ಇಟ್ಟುಬಿಟ್ರ ದೇವರಾಜ್. ಮಾವ, ನೀ ಏನ್ ಸೇವ್ ಮಾಡಿ ತಂಗಿ?
ವೈಫ್ ಅಂತ ಮಾಡಿ.
ವೈಫ್. ತಂಗಿ, ನೀನಮ್ಮ?
Life line.
Life line, super. ಮಾವ, ಫಸ್ಟ್ ಪ್ರಪೋಸ್ ನೀ ಮಾಡಿ ಅಕ್ಕ ಮಾಡ್ಯಾಳ? ಯಾರು ಮಾಡ್ಯಾರ?
ಅವರ ಮಾಡಿದ್ರು.
ಅವರ ಮಾಡ್ಯಾರ. ತಂಗಿ, ಇದಕ್ಕೂ ಹ್ಞೂ ಅನ್ಬೇಡ, ಇದು ಡೇಂಜರ್. ಇಲ್ಲಿ ಬಡ್ದಾಡ, ಇಲ್ಲಿ ನನ್ನ ತಕ್ಕ ಅಣ್ಣ ಅಂತ ಹೇಳಿ ಇಲ್ಲಿ ಬಡ್ದಾಡ. ಯಾರು ಈ ತಗೊಳ್ಳ ಮಾವ, ನಮ್ಮ ತಂಗಿ ಜಬರ್ಸ್ಬೇಡ, ಈ ತಗೊಳ್ಳ, ಸ್ವಲ್ಪ ಮಾತಾಡ್ಕಿಂತೀವಿ ಅಣ್ಣ ತಂಗಿ. ತಂಗಿ, ಯಾರು ಮಾಡ್ಯಾರಮ್ಮ?
ಯಾರು ಮಾಡಿಲ್ಲ.
ಆ, ಯವ್ವ ತಾಯಿ ಹೇಳ್ವೆ, ಪ್ರಪೋಸ್ ನೀ ಮಾಡ್ಯಾ ಮಾವ ಮಾಡ್ಯಾನ?
ಮಾಡ್ಯಾರನ್ನ.
ಆ?
ಅವರ ಮಾಡ.
ಮಾವ ಮಾಡ್ಯಾನ, ನಮ್ಮ ತಂಗಿ ಮೇಲೆ ಬರ್ತಾನೆ ಬೇಕಂತ. ಮಾವ, ನೀನ್ ನಡಗಬೇಡ, ಆರಾಮ ಕೂದ್ಲಿ. ನೀ ಮಾಡ್ಯಾ ತಂಗಿ ಮಾಡ್ಯಾ?
ಪ್ರಪೋಸ್ ಗಿಪೋಸ್ ಇಲ್ಲ.
ಇನ್ನ ಇಲ್ಲ.
ಡೈರೆಕ್ಟ್ ನೋಡಕ್ ಹೋಗಿದ್ದೆ.
ಇರ್ರಿ ಹಂಗಾರೆ, ಇನ್ನ ಅಪಜಿತಿ ಬಿತ್ತು ಮತ್ತೆ ಸ್ವಲ್ಪ. ತಂಗಿ ಪ್ರಪೋಸ್ ಮಾಡಿಲ್ಲ?
ಮಾವ ಮಾಡ್ಯಾನ.
ಮಾಡ್ಯಾನ ಪ್ರಪೋಸ್. ಸುಳ್ಳ ಏನು ಗೊತ್ತಿಲ್ಲ ನಂಗೆ ನಾಟಕ. ಮಾವ, ಲಾಸ್ಟ್ ಕ್ವಶನ್, ಫೋನ್ ಮಾಡಿದ್ದೇನೆ, ಎಷ್ಟು ತಾಸು ಮಾತಾಡಿ?
ಅರ್ಧ ತಾಸು.
ಅರ್ಧ ತಾಸು. ನೋಡು, ಬಹಳ ಡೇಂಜರ್. ನೆಕ್ಸ್ಟ್ ಕ್ವಶನ್ ಪಕ್ಕ.
ಅರ್ಧ ತಾಸು.
ತಡೆ ಹಂಗಾರೆ ಇನ್ನೊಂದು ಮಾವು ಕೇಳ್ಬಿಡ, ಮತ್ತೆ ಮಾತಾಡ್ಕೊಂಡ್ಬಿಡ್ತಾರೆ ಇವ್ರು ಉತ್ತರ ಆದ್ಮೇಲೆ. ಮಾವ, ನೀ ಎಷ್ಟೊತ್ತು ಮಾತಾಡಿ?
ಭಾಳ ಇಲ್ಲ, ಒಂದು 10 ನಿಮಿಷ ಅಷ್ಟೇ.
ನೋಡು, ಇವ್ರು ಎಷ್ಟೊತ್ತ ಇವ್ರು ಈಗ ನೋಡ್ರಿ, ಈಗ ಅರ್ಧ ತಾಸು ಮಾತಾಡೋದಿಲ್ಲ, ಏನೇನು ಮಾತಾಡಿ.
ಆರಾಮದಿರ ಊಟ.
ಹಾ, ಇರ್ರಿ ಇರ್ರಿ ಇರ್ರಿ.
ಆರಾಮದಿರ ಊಟ ಚಹಾ ಅಂತ ಎಲ್ಲ ಕೇಳಿ.
ಎಲ್ಲ ಮನ್ಯಾಗ ಆರಾಮದಿರಿ? ಅರ್ಧ ತಾಸು ಆತ ಇದು. ಅದಕ್ಕೆ ಕೇಳಿದೆ ಎಷ್ಟತ್ತಂತೇಳಿ. ಅರ್ಧ ಆರಾಮಿದ್ರೆ ಊಟ ಆತ, ಚಾ. ಅರ್ಧ ಗಂಟೆ ಆಗಲಿ, ಈಗ 4 ಸೆಕೆಂಡ್ ಆಗೈತಿ. ಹಾ, ಮುಂದೊಂದು 5 ಸೆಕೆಂಡ್ ಸ್ಟಾರ್ಟ್.
ನಿಮ್ಮ ತಂಗಿಯಾರ ಮಾತಾಡ್ಯಾರ್ರಿ ಅದ್ರೊಳಗೆ.
ಹಾ, ನಮ್ಮ ತಂಗಿ ಚಲೋ ಮಾತಾಡ್ತಾವ. ಅಮ್ಮವ, ನೀ ಏನೇನು ಮಾತಾಡ? ಅಯ್ಯೋ.
ಇಷ್ಟೆಲ್ಲ ಕ್ವಶನ್ ನನಗೆ ಹಾಕಿದ್ರೆ ನಿಮ್ಮ ತಂಗಿಯಾರ ನೀ ಏನ್ ಕೇಳಿದ್ ನೀನು?
ಹಾ.
ಇಷ್ಟೆಲ್ಲ ಕ್ವಶನ್ ನಮಗೆ ಕೇಳಿದೆ, ನಿಮ್ಮ ತಂಗಿಯಾರ ನೀ ಏನ್ ಕೇಳಿದ್ ನೀನು?
ಕೇಳ್ತೀವಿ ನೆಕ್ಸ್ಟ್ ನಿಮ್ದು ಕೇಳಿ.
ತಂಗಿ ಕೇಳ, ನಿಮ್ಮ ತಂಗಿ.
ಕೇಳ್ತೀವಿ ಕೇಳ್ತೀವಿ, ಹಾ, ಕೇಳ್ತೀವಿ. ಹಾ, ಈಗ ತಂಗಿ, ನೀವೇನೇನಂದ್ರಮ್ಮ?
ಆರಾಮದಿರ ರೀ, ಊಟ ಆತ ರೀ?
ಸ್ವಲ್ಪ ಜೋರು ಹೇಳಮ್ಮ ತಂಗಿ.
ಮನ್ಯಾಗ ಅತ್ತಿ ಮಾವ ಆರಾಮದಾರ ರೀ ಅಂತ ಹೇಳಿದೆ.
ಹಾ, ಆರಾಮದಿರಿ, ಓಕೆ. ಹಾ ಮಾವ, ನೀವೇನ್ ಮಾತಾಡಿ? ಹಾ, ತಂಗಿ, ನಮ್ಮ ತಂಗಿ, ಓಕೆ. ಹಾ ತಂಗಿ, ಹೇಳಮ್ಮ.
ಮನ್ಯಾಗ ಎಲ್ರು ಆರಾಮದಾರ ಅಂತ ಕೇಳಿನಿ.
ಹಾ. ಮತ್ತೆ?
ಮತ್ತೇನಿಲ್ಲ, ಊಟ ಆತ, ಕೆಲಸ ಕೇಳಿದೆ.
ಮಾವ, ಈಗ ನಿಮ್ದು, ನೀವು ಅಷ್ಟೇ ಹೇಳ್ರಿ, ಆರಾಮ್.
ಅಷ್ಟೇ, ಊಟ ಚಹಾ ತಿಂಡಿ ನಾಷ್ಟ.
ಆರಾಮ್ ಆರಾಮ್, ಕೂಲ್ ಇರು ಮಾವ, ನೀನು ಆರಾಮ್ ಕೂಲ್ ಇರು. ಹಾ, ಓಕೆ. ಮಾವ, ಮಾವ, ನೀವು ಒಟ್ಟ ಪ್ರಪೋಸ್ ಮಾಡ್ಸಿಲ್ಲಲ್ಲ? ಮಾಡಿಲ್ಲಲ್ಲ ಮಾವ? ನೀನು ಪ್ರಪೋಸ್ ಮಾಡಿಲ್ಲ. ಕಟ್ ಮಾಡಿ.